ಸಮಸ್ತ ಜನರಿಗೆ ಇಂಗ್ಲಿಷ್ ಕ್ಯಾಲೆಂಡರ್ನ ಆಧಾರದಲ್ಲಿ ಬರ್ತಾ ಇರುವಂಥ ಹೊಸ ವರ್ಷ, ಜಗತ್ತಿಗೆ ಹೊಸ ವರ್ಷ ಅಂತ ಹೇಳುವಂಥದ್ದನ್ನು ನಾವೆಲ್ಲ ತಿಳ್ಕೊಂಡು ಅದರ ಆಧಾರದಲ್ಲಿ ಎಲ್ರಿಗೂ ಶುಭಾಶಯ ಹೇಳ್ತಾ ಇದ್ದೇವೆ. ಇಪ್ಪತ್ನಾಲ್ಕನೇ ಇಸ್ವಿ ದೇಶಕ್ಕೆ, ರಾಜ್ಯಕ್ಕೆ, ಎಲ್ಲ ಜನರಿಗೆ, ದೇಶದ ರಾಜ್ಯದ ಎಲ್ಲ ಜನರಿಗೆ ಆ ತಾಯಿ ಚಾಮುಂಡೇಶ್ವರಿ ಶುಭವನ್ನುಂಟು ಮಾಡಲಿ ಅಂತ ಹೇಳುವಂಥ ಶುಭ ಹಾರೈಕೆಯನ್ನು ನಾನು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ವಿಪಕ್ಷ ನಾಯಕರು ಸನ್ಮಾನ್ಯ ಶ್ರೀನಿವಾಸ ಪೂಜಾರಿಯವರು ಹಾಗೂ ಮುಖ್ಯ ಸಚೇತಕ ರವಿಕುಮಾರರು ತಮ್ಮ ಕಚೇರಿಗಳನ್ನು ಇವತ್ತು ಇಲ್ಲಿ ವಿಧಾನಸೌಧದೊಳಗೆ ಅವರು ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಕರೆದಿದ್ದರು. ನಾವು ಬಂದು ಅವರಿಗೆ ಶುಭ ಹಾರೈಕೆ ಮಾಡುವಂಥದ್ದು ಮಾಡಿದ್ದೇವೆ. ಪ್ರಾಯಶಃ ವಿರೋಧ ಪಕ್ಷ ಜವಾಬ್ದಾರಿ ಅತ್ಯಂತ ಮಹತ್ತರವಾಗಿದೆ. ಒಂದು ಆಡಳಿತಕ್ಕೆ ಬಂದು ಕೇವಲ ಆರೇಳು ತಿಂಗಳಲ್ಲಿ ಆಡಳಿತವನ್ನು ಪೂರ್ತಿ ಕುಲಗಟ್ಟಿಸಿರುವಂಥ ಈ ಸಂದರ್ಭದಲ್ಲಿ ಒಂದು ವಿರೋಧ ಪಕ್ಷವಾಗಿ ಅವರನ್ನು ಸರಿದಾರಿಗೆ ತರುವಂಥ ಮಹತ್ತರ ಜವಾಬ್ದಾರಿ ನಮ್ಮ ಮೇಲಿದೆ. ಆದ ಕಾರಣ ನಮ್ಮ ಅರವತ್ತಾರು ಜನ ವಿಧಾನಸಭೆಯಲ್ಲಿರುವವರು, ಸುಮಾರು ಮೂವತ್ತು ಜನ ವಿಧಾನ ಪರಿಷತ್ನಲ್ಲಿರುವಂಥ ನಮ್ಮ ಸದಸ್ಯರ ಜವಾಬ್ದಾರಿ ಆಡಳಿತ ಪಕ್ಷಕ್ಕಿಂತ ಜಾಸ್ತಿ ಇದೆ. ರಾಜ್ಯದ ಎಲ್ಲ ವಿಚಾರಗಳನ್ನು ಸಮರ್ಪಕವಾಗಿ ವಿಧಾನಸಭೆಯೊಳಗೆ ಪ್ರಸ್ತಾಪ ಮಾಡುವಂಥದ್ದು, ಯಾವುದೇ ಸಂದರ್ಭದಲ್ಲಿ ನಾವು ನಮ್ಮ ಜವಾಬ್ದಾರಿಯಿಂದ ತಪ್ಪಿಸಿಕೊಂಡ್ರೆ, ನುಣುಚಿಕೊಂಡ್ರೆ ಖಂಡಿತವಾಗಿಯೂ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡಿದಾಗೆ ಆಗುವುದಿಲ್ಲ ಅಂತ ಹೇಳುವಂಥ ನನ್ನ ಭಾವನೆ. ನಾನು ಹಾಗಾಗಿ ಸನ್ಮಾನ್ಯ ಶ್ರೀನಿವಾಸ ಪೂಜಾರಿ ಅವರಿಗೆ ಮೇಲ್ಮನೆ, ಅದರಲ್ಲಿ ಕೂಡ ಮೇಲ್ಮನೆ, ನಾನು ಕೂಡ ಈ ಮೇಲ್ಮನೆಯ ನಾಯಕನಾಗಿ ಕೆಲಸ ಮಾಡಿದ್ದೀನಿ. ಪ್ರಾಯಶಃ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೀನಿ. ಆಗ ಕೂಡ Siddaramaiah ಮುಖ್ಯಮಂತ್ರಿ ಆಗಿದ್ದರು. ಸದನದ ಒಳಗೆ ಮುಖ್ಯಮಂತ್ರಿಯವರು ಅವರ ಬಜೆಟ್ನ ಚರ್ಚೆಯಲ್ಲಿ ಅವರು ಮಾಡಿದ ಒಂದಷ್ಟು ಕ್ಯಾಲ್ಕುಲೇಷನ್ಸು ಮತ್ತೊಂದು ತಪ್ಪಾದಾಗ ಅದನ್ನು ನೇರವಾಗಿ ಗಮನಕ್ಕೆ ತರುವುದರ ಮುಖಾಂತರ Siddaramaiah ರು ಹೌದು ಸದಾನಂದ ಗೌಡರು ಹೇಳಿದ ಸರಿ ಇದೆ ಅಂತ ಹೇಳಿ ಒಪ್ಪಿಕೊಳ್ಳುವಂಥ ಹಂತಕ್ಕೆ ನಾವು ವಿಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಕೆಲಸ ಮಾಡಿದ್ದನ್ನು ನೀವೆಲ್ಲ ಕಂಡಿದ್ದೀರಿ. ಮಾಧ್ಯಮದಲ್ಲಿ ಕೂಡ ಭಾರಿ ಹೆಡ್ಲೈನ್ಸ್ ಆಗಿ ಬಂದಿರುವಂಥದ್ದು. ಇವತ್ತು ಮತ್ತೆ ಅದು ಆಗಬೇಕಾಗಿದೆ. ಅದೇ Siddaramaiah ನವರು ಅದೇ ಜಾಗದಲ್ಲಿ ಕೂತು ಅದಕ್ಕಿಂತ ಹೆಚ್ಚು ಈಗ ಆ ಸುಳ್ಳುಗಳನ್ನು ಹೇಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದನ್ನು ಖಡಾಖಂಡಿತವಾಗಿ ಅಧ್ಯಯನ ಮಾಡಬೇಕು ಮತ್ತು ಸಾರ್ವತ್ರಿಕವಾಗಿ ಎಲ್ಲ ವಿಚಾರವನ್ನು ತಿಳ್ಕೊಂಡು ಮುಂದೆ ಹೋಗುವಂಥ ಕೆಲಸ ಕಾರ್ಯಗಳಾಗಬೇಕು. ಅವರಿಗೆ ದೇವರು ಆ ಶಕ್ತಿಯನ್ನು ಕೊಡಲಿ ಅಂತ ಹೇಳುವಂಥ ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೀನಿ.